ನಮಸ್ಕಾರ ಎಲ್ಲ ಪ್ರೀತಿಯ ಕರ್ನಾಟಕದ ಜನತೆಗೆ. ಸ್ನೇಹಿತರೆ, ಜನ ಅದರಲ್ಲೂ ರಾಜಕಾರಣಿಗಳು ವೇದಿಕೆಗಳಲ್ಲಿ ಸುಳ್ಳು ಭಾಷಣವನ್ನು ಮಾಡೋದನ್ನು ನಾವು ಇದುವರೆಗೂ ಕೂಡ ನೋಡಿದ್ವಿ. ಆದರೆ ಇಡೀ ರಾಜ್ಯದ ಶಕ್ತಿ ಕೇಂದ್ರವಾದಂತಹ ಬೆಳಗಾವಿ ಅಧಿವೇಶನದ ಸುವರ್ಣಸೌಧದಲ್ಲೂ ಕೂಡ ಈ ರಾಜ್ಯದ ಜನಪ್ರತಿನಿಧಿಯೊಬ್ಬ ಸುಳ್ಳನ್ನು ದಾಖಲು ಮಾಡ್ತಾರೆ ಅಂತಂದರೆ ಅದನ್ನು ತಾವುಗಳು ನಂಬ್ತೀರಾ? ಮಾನ್ಯ ಶಿಕ್ಷಣ ಸಚಿವರಾಗಿರ್ತಕ್ಕಂತಹ ಕುಮಾರ್ ಬಂಗಾರಪ್ಪನವರು ಒಂದು ಮಾತನ್ನು, ಅಲ್ಲ, ಮಧು ಬಂಗಾರಪ್ಪನವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಕರ್ನಾಟಕ ರಾಜ್ಯದ ಯಾವುದೇ ಗ್ರಾಮದಲ್ಲಿ ಒಂದು ಮಗು ಶಿಕ್ಷಣವನ್ನು ಪಡಿತಾ ಇದ್ದರೂ ಕೂಡ ನಾವು ಯಾವುದೇ ಕಾರಣಕ್ಕೂ ಶಾಲೆಗಳನ್ನು ಮುಚ್ಚೋದಿಲ್ಲ ಅಂತೇಳಿ ವಿಧಾನಸಭೆಯಲ್ಲಿ ತಮ್ಮ ಹೇಳಿಕೆಯನ್ನು ದಾಖಲಿಸ್ತಾರೆ. ದುರದೃಷ್ಟ ಏನು ಅಂದರೆ, ಇವರದೇ ಇಲಾಖೆ ಚನ್ನಪಟ್ಟಣದಲ್ಲಿ ಶೇಕಡವಾರು 80 ಮಕ್ಕಳಿರುವಂತಹ ಶಾಲೆಯನ್ನು ಮುಚ್ಚೋದಕ್ಕೆ ಒಂದು ಪ್ರೈವೇಟ್ ಶಾಲೆಯ ಜೊತೆಯಲ್ಲಿ ಟೈಅಪ್ ಮಾಡ್ಕೊಳ್ಳೋದಕ್ಕೆ ಇವ್ರುಗಳೇ ಒಂದು ನೋಟಿಸನ್ನು ಇಶ್ಯೂ ಮಾಡಿರೋದನ್ನು, ಇದನ್ನು ರಾಜ್ಯ ಸರ್ಕಾರದ ದುರದೃಷ್ಟ ಅಂತನ್ಬೇಕೋ ಇಲ್ಲ ಕರ್ನಾಟಕದ ಜನತೆಯ ದುರದೃಷ್ಟ ಅನ್ಬೇಕೋ ಗೊತ್ತಿಲ್ಲ. ನಾವು ತೆರಿಗೆಯನ್ನು ಕಟ್ಟತಕ್ಕಂಥದ್ದು ಈ ರಾಜ್ಯವನ್ನು ಸುಭಿಕ್ಷವಾಗಿಡಬೇಕು ಅಂತ. ಆದರೆ ಇಲ್ಲಿ ರಾಜ್ಯ ಸುಭಿಕ್ಷವಾಗಿರೋದಕ್ಕಿಂತಲೂ ಅತಿ ಹೆಚ್ಚಾಗಿ ತಮ್ಮ ಕುಟುಂಬಗಳು, ಅಂದರೆ ರಾಜಕೀಯ ಮತ್ತು IAS, KAS cadre great ಏನು ಸರ್ಕಾರಿ ನೌಕರರಿದ್ದಾರೆ, ಇವ್ರುಗಳ ಕುಟುಂಬಗಳು ಮಾತ್ರ ಸುಭದ್ರವಾಗಿದೆ. ಇನ್ನು ಉಳಿದಂತಹ ತೆರಿಗೆ ಕಟ್ಟುವಂಥವರು ಮತ್ತು ಮಧ್ಯಮ ಮತ್ತು ಕೆಳ ಹಂತದ ವ್ಯಕ್ತಿಗಳ ಯಾವುದೇ ಹೇಳಿಕೆಗಳನ್ನ ನೋಡಿದರೆ ಇದು ಯಾವುದಕ್ಕೂ ಕೂಡ ಸರಿದೂಗುವುದಿಲ್ಲ ಅಂತ ಅನಿಸುತ್ತೆ. ರಾಜ್ಯ ಸರ್ಕಾರ ಒಂದು ರೀತಿ ಆಫರ್ಗಳ ಮೇಲೆ ಆಫರ್ಗಳನ್ನ ಬಿಟ್ಟು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ನಲ್ಲಿ ಇರುವಂತಹ ಎಲ್ಲ ಕೇಸುಗಳನ್ನ ಕ್ಲಿಯರ್ ಮಾಡ್ತಾ ಇದ್ದರೆ, ಒಂದು ಕಡೆಗೆ ಮಹಿಳೆಯರು ನಮಗೆ ಗೃಹಲಕ್ಷ್ಮಿ ಬಂದಿಲ್ಲ, ಗೃಹಲಕ್ಷ್ಮಿ ಬಂದಿಲ್ಲ ಅಂತ ಬಾಯಿ ಬಡ್ಕೊಳ್ತಾ ಇದ್ದರೆ, ಇನ್ನೊಂದು ಕಡೆಗೆ ಇದೇ ಮಧ್ಯಮ ಮತ್ತು ಕೆಳಹಂತದ ವ್ಯಕ್ತಿಗಳ ಮಕ್ಕಳುಗಳು ಶಿಕ್ಷಣದಿಂದ ಹೇಗೆ ವಂಚಿತರಾಗ್ತಾ ಇದ್ದಾರೆ ಅಂತಕ್ಕಂಥದ್ದು ಕೂಡ.
ಕನ್ನಡ ಶಾಲೆ ಕ್ಲೋಸ್ ಯಾರು ಹೇಳಿದ್ದು ಕನ್ನಡ ಶಾಲೆ ಕ್ಲೋಸ್ ಮಾಡ್ತಾರೆ ಅಂತ? ನಾವು ಯಾವುದೇ ಕಾರಣಕ್ಕೂ ಕನ್ನಡ ಶಾಲೆ ಕ್ಲೋಸ್ ಮಾಡ್ತಕ್ಕಂಥದ್ದಿಲ್ಲ. ನಮ್ಮ ರಕ್ತದಲ್ಲಿ ಕನ್ನಡ ಇದೆ.
ಸನ್ಮಾನ್ಯ ಶಿಕ್ಷಣ ಸಚಿವರೇ, ಎರಡು ದಾಖಲೆಗಳು ಏನು ಹೇಳ್ತೀರಾ ಹೇಳಿ. ಅಕ್ಟೋಬರ್ 15th order ವಾಪಸ್ ತಗೊಳ್ಳಿ. ಇಲ್ಲಿ ಚನ್ನಪಟ್ಟಣದ ಸ್ಕೂಲ್ಗಳು 100 ಜನ ಸ್ಟೂಡೆಂಟ್ಸು, 80 ಜನ, 70 ಜನ ಸ್ಟೂಡೆಂಟ್ಸ್ ಇರ್ತಕ್ಕಂಥ ಸ್ಕೂಲ್ಗಳನ್ನು ಮುಚ್ತಾ ಇದ್ದಾರೆ ಮರ್ಜರ್ ಹೆಸರಿನಲ್ಲಿ ಚನ್ನಪಟ್ಟಣದಲ್ಲಿ. ಈ ಆರ್ಡರ್ಗಳನ್ನು ವಾಪಸ್ ತಗೊಳ್ಳಿ ಫಸ್ಟು. ನಾವು ರಾಜ್ಯ ಸರ್ಕಾರಕ್ಕೆ ಕೇಳ್ತಾ ಇದೀವಿ, ನೀವು ನಿಜವಾಗ್ಲೂ ರಾಜ್ಯ ಸರ್ಕಾರ ನೀವು ಬಡವರ ಪರವಾಗಿದ್ರೆ, ರೈತ ಕಾರ್ಮಿಕರ ಪರವಾಗಿದ್ರೆ ಫಸ್ಟ್ ಸ್ಕೂಲ್ ಕ್ಲೋಸರ್ನ ಸ್ಟಾಪ್ ಮಾಡಿ ನೀವು.
ನೀವು ಸರ್ಕಾರಿ ಸ್ಕೂಲ್ಗಳ ಬಲಪಡಿಸಿ, ಸ್ಕೂಲ್ಗಳಿಗೆ ಇವತ್ತು ನೀವು ಟೀಚರ್ಸ್, ರೆಗ್ಯುಲರ್ ಟೀಚರ್ಸ್ ಅನ್ನು ಅಪಾಯಿಂಟ್ ಮಾಡಿ, ಮೂಲಭೂತ ಫೆಸಿಲಿಟೀಸ್ ಕೊಡಿ. ಅದು ಬಿಟ್ಟು ಏನು ಮಾಡ್ತಾ ಇದ್ದಾರೆ? ಬಹಳ ನಾಚಿಕೆ ಪಡೋ ವಿಷಯ. ರಾಜ್ಯ ಸರ್ಕಾರ 2,000 ಕೋಟಿ ರೂಪಾಯಿ Asian Development Bank, ADB ಬ್ಯಾಂಕಿಂದ ದುಡ್ಡು ತಗೊಂಬಂದಿದ್ದಾರೆ. ದುಡ್ಡು ತಂದಿರೋ ಉದ್ದೇಶನೇ ಸ್ಕೂಲ್ ನೆಲಸಮ ಮಾಡೋದಕ್ಕೆ. ಕಾಂಗ್ರೆಸ್ಸು, BJP, all governments taken single agenda, closure of government schools. That is the agenda what is going on. ಇಡೀ ದೇಶದಲ್ಲೂ ಅಜೆಂಡಾ ಏನು ಅಂತಾರೆ, ದೊಡ್ಡ ಅಭಿಯಾನ ಏನು ಅಂದರೆ ಸ್ಕೂಲ್ ಮುಚ್ಚೋ ಅಭಿಯಾನ ನಡೀತಾ ಇದೆ. ಇದನ್ನ ಖಂಡಿಸಿ ವಿರೋಧಿಸ್ಬಿಟ್ಟು ಇವತ್ತೆಲ್ಲ ಶಿಕ್ಷಣ ತಜ್ಞರು ಇಲ್ಲಿ ಬಂದಿದ್ದಾರೆ. It is a protest convention we are organising. ಒಂದೇ ಒಂದು ಸರ್ಕಾರಿ ಸ್ಕೂಲ್ನು ಕೂಡ ಮುಚ್ಚಬಾರ್ದು. ಈ KPS magnet ಸ್ಕೀಮನ್ನು ನೀವು ವಾಪಸ್ ತಗೋಬೇಕು ಅಂತ ಒತ್ತಾಯಿಸ್ತಾ ಇದ್ದೀವಿ.
ತಾವೆಲ್ಲರೂ ಕೂಡ ನೋಡಿರ್ಬೋದು, ಮಧ್ಯಮ ಮತ್ತು ಕೆಳಹಂತದ ವ್ಯಕ್ತಿಗಳ ಶಿಕ್ಷಣ ಎಲ್ಲಿಗೆ ಬಂದು ನಿಂತಿದೆ ಅಂತ. ಇವತ್ತು ಬೆಂಗಳೂರಿನಂಥ ಒಂದು ನಗರದಲ್ಲೇ ಆಗ್ಬೋದು ಮತ್ತು ತಾಲೂಕುವಾರು, ಜಿಲ್ಲಾವಾರು ಕೇಂದ್ರಗಳಲ್ಲೇ ಆಗ್ಬೋದು, ಒಂದು ಮಗುವನ್ನು ಶಿಕ್ಷಣ ಕೊಡಿಸ್ಬೇಕು ಅಂದರೆ ಅದು LKGಯಿಂದಲೇ ಪ್ರಾರಂಭವಾದರೆ ಅಲ್ಲಿಂದಲೇ ಚೆನ್ನಾಗೆ ಬ್ಲೇಡ್ ಹಾಕುವಂತಹ ಶಿಕ್ಷಣ ಸಂಸ್ಥೆಗಳು ಯಾವ ಮಟ್ಟಕ್ಕೆ ಬಂದಿದೆ ಅಂದರೆ, ಇವತ್ತು LKGಗೂ ಕೂಡ 1.5 ಲಕ್ಷ ರೂಪಾಯಿ ತನಕಲೂ ಕೂಡ ಫೀಸ್ ಮಾಡುವಂತಹ ಹಲವಾರು ಶಿಕ್ಷಣ ಕೇಂದ್ರಗಳನ್ನು ನೋಡಿರ್ಬೋದು. ಆದರೆ ರಾಜ್ಯದಲ್ಲಿರ್ತಕ್ಕಂತಹ ಸರಿಸುಮಾರು 7 ಕೋಟಿ ಜನ ಕಟ್ಟುವಂತಹ ತೆರಿಗೆ ಹಣ ಎಲ್ಲಿಗೆ ಹೋಗುತ್ತೆ ಅಂತಕ್ಕಂಥದ್ದನ್ನು ಕೂಡ ಸೂಕ್ಷ್ಮವಾಗಿ ಗಮನಿಸಬೇಕಾದಂತಹ ಜನ ತಮಗೆ ಬರಬೇಕಾದಂತಹ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅನ್ನುವಂತಹ ಯೋಚನೆಯಲ್ಲಿ ಮಹಿಳೆಯರು ಮುಳುಗಿದ್ರೆ, ದುಡಿಮೆ ಇಲ್ಲ ಅಂತ ರಸ್ತೆಯಲ್ಲಿ ಗಂಡಸರು ಮಲ್ಕೊಳ್ಳುವಂತಹ ವ್ಯವಸ್ಥೆ ಒಳಗಡೆಗೆ ಈ ರಾಜ್ಯ ಸರ್ಕಾರಗಳು ತಂದು ಇಟ್ಟಿದ್ದಾವೆ ಅಂತಕ್ಕಂಥದ್ದು ಕೂಡ ಅಷ್ಟೇ ಸತ್ಯ. ಉದಾಹರಣೆಗೆ ಹಲವಾರು ಕ್ಷೇತ್ರಗಳಿರ್ಬೋದು, ಆದರೆ ನಮ್ಮ ಕ್ಷೇತ್ರವಾದಂತಹ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟ ಆಟೋ ರಿಕ್ಷಾಗಳನ್ನೇ ತೆಗೆದುಕೊಂಡ್ರೆ ಆಟೋ ರಿಕ್ಷಾ ಚಾಲಕರುಗಳು ಇವತ್ತು ಎಲ್ಲಿಗೆ ಬಂದು ನಿಂತಿದ್ದಾರೆ ಅಂತಕ್ಕಂಥದ್ದನ್ನು ಕೂಡ ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತೆ ರಾಜ್ಯ ಸರ್ಕಾರ. ಸಾರಿಗೆ ಸಚಿವರು ಈ ಹಿಂದೆ ವಿರೋಧ ಪಕ್ಷದಲ್ಲಿದ್ದಂತಹ ಸಂದರ್ಭದಲ್ಲಿ ಏನು ಫ್ರೀಡಂ ಪಾರ್ಕ್ನಲ್ಲಿ ಭಾಷಣ ಮಾಡಿದ್ರು, ನಾನು ಅಧಿಕಾರಕ್ಕೆ ಬಂದರೆ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ಏನು ಬಡ ಮಧ್ಯಮ ವರ್ಗದಲ್ಲಿರ್ತಕ್ಕಂತಹ ಆಟೋ ಚಾಲಕರಿಗೆ ಮಾರಕವಾಗಿರ್ತಕ್ಕಂತಹ ಬೈಕ್ ಟ್ಯಾಕ್ಸಿಯನ್ನು ಏಕಾಏಕಿ ನಿಲ್ಲಿಸ್ತೀನಿ ಅಂತ ಹೇಳಿಕೆಯನ್ನು ಕೊಟ್ಟಂತಹ ಸಚಿವರು ಸತತವಾಗಿ 2.5 ವರ್ಷಗಳಾದರೂ ಕೂಡ ಕರ್ನಾಟಕ ಹೈಕೋರ್ಟ್ನೆಲ್ಲ ವಿಚಾರವನ್ನು, ಕೋರ್ಟ್ನ ವಿಚಾರ ಕೋರ್ಟ್ಗಿರಲಿ, ಆದರೆ ಈ ಭಾರತದ ಸಂವಿಧಾನ ಮತ್ತು ಕಾನೂನಾತ್ಮಕವಾಗಿ ಇರ್ತಕ್ಕಂತಹ ಅಂಶಗಳನ್ನು ತೆಗೆದುಕೊಂಡು ಕೂಡ ಭಾರತದ ಸಂವಿಧಾನ ಮೋಟಾರ್ ವೆಹಿಕಲ್ ಆ್ಯಕ್ಟ್ 1988ರ ಹಲವಾರು ವಿಚಾರಗಳನ್ನ ತೆಗೆದುಕೊಂಡರೂ ಕೂಡ ತಾವು ಹಲವಾರು ವಿಚಾರಗಳಲ್ಲಿ ಬೈಕ್ ಟ್ಯಾಕ್ಸಿಯನ್ನು ಕಂಟ್ರೋಲ್ ಮಾಡ್ಬೋದು. ಆದರೆ ಯಾಕೆ ಮಾಡಲ್ಲ ಅಂತಂದರೆ ಇದೆಲ್ಲದಕ್ಕೂ ಮೂಲ ಕಾರಣಕರ್ತರ ಆದಾಯ. ಆದಾಯ ಜೊತೆಯಲ್ಲಿ ತಮ್ಮ ರಾಜಕೀಯ ವ್ಯಕ್ತಿಗಳ ಷೇರು ಮಾರುಕಟ್ಟೆಯು ಕೂಡ ಅಷ್ಟೇ ದೊಡ್ಡದಾಗಿ ಹಲವಾರು ಕಂಪನಿಗಳಲ್ಲಿ ಇರೋದ್ರಿಂದಲೇ ಇವತ್ತು ಆಟೋ ಚಾಲಕರು ತನ್ನ ಸ್ವಂತ ಬಂಡವಾಳದ ಉದ್ಯಮವನ್ನು ಸಂಪೂರ್ಣವಾಗಿ ನಿರ್ನಾಮವನ್ನು ಮಾಡಿ ಏನು ಭಾರತದಲ್ಲಿ ಏಕಸ್ವಾಮ್ಯತೆಯನ್ನು ಹೊಂದುವಂತಹ ಕಂಪನಿಗಳ ಆಡಳಿತಕ್ಕೆ ಹೋಗಬೇಕು ಅಂತಕ್ಕಂಥದ್ದು ಕೂಡ ಎಷ್ಟು ಸತ್ಯವ ರಾಜಕಾರಣಿಗಳದು, ಇದು ಕೂಡ ಅಷ್ಟೇ ಸತ್ಯವಾಗಿರೋದ್ರಿಂದಲೇ ಇಂತಹ ಒಂದು ಹೇಳಿಕೆಗಳು ರಾಜಕೀಯ ವ್ಯವಸ್ಥೆಯ ಪಾಳಯದಲ್ಲಿ ನಡೀತವೆ ಅಂತಕ್ಕಂಥದ್ದು ಸತ್ಯ. ಯಾಕೆ ಈ ವಿಚಾರವನ್ನು ಎತ್ತುತ್ತೀವಿ ಅಂತಂದರೆ, ಒಂದು ಇಡೀ ರಾಜ್ಯದ ಶಕ್ತಿ ಕೇಂದ್ರವಾದಂತಹ ಸುವರ್ಣಸೌಧದಲ್ಲೇ ಸುಳ್ಳು ಹೇಳುವಂತಹ ವ್ಯಕ್ತಿಗಳನ್ನ ಅದು ಹೇಗೆ ಜನಪ್ರತಿನಿಧಿಗಳು ಅಂತಕ್ಕಂಥದ್ದನ್ನು ನಾವು ಒಪ್ಕೋಬೇಕು ಅನ್ನೋದು ಅಷ್ಟೇ ಸತ್ಯವಾಗುತ್ತೋ, ಹಾಗೆ ಭಾಷಣ ಮಾಡಿದಂತಹ ಸಾರಿಗೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿಯವರು ಹೇಳಿದ್ದು ಕೂಡ ಅಷ್ಟೇ ಸುಳ್ಳು ಅಂತಕ್ಕಂಥದ್ದು ಇಲ್ಲಿ ಸಮಂಜಸವಾಗಿ ಕಾಣುತ್ತೆ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಧನ್ಯವಾದಗಳು.